ನಮಸ್ಕಾರ ಕರ್ನಾಟಕ. ನಾನು ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆಯ ಕಡೆಗೆ ಸ್ವಲ್ಪ ದೃಷ್ಟಿ ಬೀರಿದಾಗ ವಿಜಯಪುರ ನಗರದಲ್ಲಿರ್ತಕ್ಕಂಥ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಆವರಣದಲ್ಲಿ ಏನೇನಿದೆ ಅಂತಕ್ಕಂಥದ್ದು ದೃಶ್ಯಾವಳಿಗಳಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಆ ಹೊರಗಡೆಯಿಂದ ನೋಡಿದರೆ ಆ ಕಚೇರಿ ಹೆಂಗೆ ಕಾಣುತ್ತೆ ಅಂದರೆ ಸೂತಕದ ಮನೆ. ಕಂಟಿನ್ಯೂ ಆಗಿ ಏನು ಸಾವಾಗ್ತಾ ಇದೆ, ಮಕ್ಕಳದಾಗಲಿ, ತಂದೆಯದಾಗಲಿ, ಬಂಧು ಬಳಗದವ್ರದ್ದಾಗಲಿ, ದೊಡ್ಡ ವಠಾರದಲ್ಲಿ ಪ್ರತಿದಿನ ಸಾವಾಗ್ತಕ್ಕಂಥ ಮನೆ ಇರ್ತಕ್ಕಂಥ ವಾತಾವರಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ವಿಜಯಪುರ ಹೇಗಿದೆ ಅಂದರೆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಆ ಕಚೇರಿ ಆವರಣದಲ್ಲಿ ಬೀರ್ಗಳನ್ನು ಕುಡಿದು ಬಾಟ್ಲಿ ಒಡೆದು ಒಡೆದು ಹೋಗಿರುವುದನ್ನು ನೀವು ನೋಡ್ತೀರಿ. ಎಲ್ಲೆಂದರಲ್ಲಿ ಕಸ, ಎಲ್ಲೆಂದರಲ್ಲಿ ಕೈ ಕಸ, ಎಲ್ಲೆಂದರಲ್ಲಿ ಕಂಟಿ, ಬಿಕೋ ಎನ್ನುತ್ತಿರುವ ಕಟ್ಟಡಗಳು. ಹಾಗಾದರೆ ತಮ್ಮ ಕಚೇರಿಯನ್ನೇ ಈ ಥರ ಇಟ್ಟುಕೊಂಡು ನೋಡುತ್ತಿರುವ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಒಂದು ಪರಿಸ್ಥಿತಿ ಹೇಗೆ ಸುಧಾರಿಸ್ಯಾರು? ಸಾಮೂಹಿಕ ಒಂದು ಆರೋಗ್ಯ ಕೇಂದ್ರಗಳಿವೆ, CHC, ಇವುಗಳ ಪರಿಸ್ಥಿತಿ ಏನು ನೋಡಬಲ್ಲರೆ? ಏನು ಮಾಡ್ತಾರೆ ಇವರು ಅಂದರೆ, ಸ್ವಲ್ಪ ಮಟ್ಟಿಗೆ ನಾನು ತಿಳ್ಕೊಂಡಿದ್ದು ವಿಜಯಪುರ ಒಂದು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಕಚೇರಿಯಲ್ಲಿ ಕಾನೂನಿನ ಮಂತ್ರ ಪಠಿಸುವವರು ಇದ್ದಾರೆ, ಕಾನೂನು ನಿರ್ಗಳವಾಗಿ ಮಾತಾಡ್ತಾರೆ. ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ವೈದ್ಯಾಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರ್ತಾರೆ ಅಂತ ಕೇಳಿದ್ದಕ್ಕೆ ಒಂದು ಆದೇಶವನ್ನೇ ತೆಗೆದು ತೋರಿಸ್ಬಿಟ್ರು ನಮಗೆ. ಎಲ್ಲೆಲ್ಲಿ ಕ್ವಾರ್ಟರ್ಸ್ಗಳು ಕರೆಕ್ಟಾಗಿವೆ ಅಲ್ಲಿ ಮಾತ್ರ ಇರಬೇಕು ಅಂತ ಕಮಿಷನರ್ ಅವರು ಆದೇಶ ಹಾಕಿದ್ದಾರೆ. ಈ ಕಮಿಷನರಿಗೆ ಏನು ದಾಡಿರಿ, ನಾಚಿಕೆ ಆಗಲ್ಲ? ಕೋಟಿ ಕೋಟಿ ಹಣ ಖರ್ಚು ಮಾಡಿ ಅಲ್ಲಿ ಕ್ವಾರ್ಟರ್ಸ್ಗಳನ್ನು ಕಟ್ಟಿ, ಕೋಟಿ ಕೋಟಿ ಹಣ ಖರ್ಚು ಮಾಡಿ ಡಾಕ್ಟರ್ಗಳಿಗೆ ಸಂಬಳ ಕೊಟ್ಟು ಅವರಿಗೆ ಇನ್ನೂ ಅಲ್ಲಾಡ್ತಾರಲ್ಲ ಇವರು. ಸರ್ಕಾರಿ ಆಸ್ಪತ್ರೆಗೆ ಯಾಕೆ ಪೇಷಂಟ್ ಹೋಗಲ್ಲ? ರೋಗಿಗಳು ಯಾಕೆ ಹೋಗಲ್ಲ? ಅಲ್ಲಿ ಸರಿಯಾದ ವ್ಯವಸ್ಥೆ ಸಿಕ್ಕರೆ ತಾನೇ ಹೋಗೋದು. ನಾಚಿಕೆಗೇಡು. ಕೆಲವು ಅಧಿಕಾರಿಗಳು ಹೇಳ್ತಾರೆ ರೊಕ್ಕ ಕೊಟ್ಟರೆ ಟ್ರೀಟ್ಮೆಂಟ್ ಆದಂಗೆ, ನಾಚಿಕೆ ಆಗ್ಬೇಕು ನಿಮಗೆ ಅಂತ ಜನ ಮಾತಾಡ್ತಾರೆ. ಅರೆ, ಅವ್ರಿಗೆ ಆರಾಮಾದರೆ ಯಾಕ್ರಿ ಹೋಗಲ್ಲ? ಗುಡ್ಡಗಾಡದಲ್ಲಿ ಕೂತ ಬಾವನ ಬಳಿ ಹೋಗಿ ಬೇರೆ ತೆಗೆದು ಬರ್ತಕ್ಕಂಥ ಜನರು ನಿಮ್ಮ ಆಸ್ಪತ್ರೆಯಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ಆಗಿ ಆರೋಗ್ಯ ಸುಧಾರಿಸಿದ್ರೆ ಅವ್ರಿಗೇನು ದಾಡೇನ್ರಿ ರೊಕ್ಕ ಕೊಟ್ಟು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ? ನೀವು ಉಳ್ಕೊಳಕ್ಕೆ, ನಿಮ್ಮ ಜೊತೆಗಿರ್ತಕ್ಕಂಥ ಸಿಬ್ಬಂದಿಗಳು ಉಳ್ಕೊಳ್ಳೋಕ್ಕೆ ನಾಟಕವಾಡಬೇಡಿ. ಹೀಗೆ ನೀವು ಮಾಡ್ತಾ ಹೋದರೆ ಆ ರಾಘವೇಂದ್ರ ಸ್ವಾಮಿ ಆಗಲಿ, ಶಿವ ಆಗಲಿ, ಅಲ್ಲ ಆಗಲಿ, ಎಲ್ಲ ಸಮುದಾಯದ ದೇವರುಗಳಾಗಲಿ ನಿಮಗೆ ಒಳ್ಳೆಯದನ್ನು ಮಾಡೋದಿಲ್ಲ. ಇದರ ಪ್ರತಿಫಲ, ಇದರ ಒಂದು ಕೆಟ್ಟ ಶಿಕ್ಷೆ ಆ ದೇವರು ನಿಮಗೆ ಕೊಟ್ಟೇ ಕೊಡ್ತಾನೆ ಅಂತಕ್ಕಂಥ ಮಾತು ಈ ನಾಡಿನ ಹಿರಿಯರು ಹೇಳ್ತಾ ಇದ್ದಾರೆ. ನೀವು ಆದಷ್ಟು ಕೆಟ್ಟದ್ದನ್ನು ಮುಚ್ಚಿಡ್ತೀರಲ್ಲ, ಅದು ಹೊಲಸು ನಾರುವುದೇ ಅಂತಕ್ಕಂಥ ಮಾತು ಕೂಡ ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ನನ್ನ ವಿಚಾರದಲ್ಲಿ ಇದೇನೂ ಅಲ್ಲ, ಸಾರ್ವಜನಿಕರ ವಿಚಾರದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಗಳು ವಿಜಯಪುರ ಅವರಿಗೆ ನಾಚಿಕೆ ಆಗಬೇಕು. ಆರೋಗ್ಯ ಕೇಂದ್ರಗಳ ವ್ಯವಸ್ಥೆ ಸರಿ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ವಿಜಯಪುರ ಜಿಲ್ಲೆಯಲ್ಲಿ ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಈ ಮುಖಾಂತರ ಅವರಿಗೆ ಹೇಳೋದೇನೆಂದರೆ, ಇನ್ನು ಮುಂದಾದರೂ ಆಸ್ಪತ್ರೆಗಳನ್ನು ಸುಧಾರಿಸಿ, ಯಾರಿಗೆ ಹೆದರಬೇಡಿ, ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಿ, ಜನರ ಸೇವೆ ಮಾಡಲು ಅನುವು ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೀನಿ.